ಪ್ರಿಯ ಸ್ನೇಹಿತರೆ, GFacTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಅತ್ಯಂತ ದುಬಾರಿ ಕ್ರೀಮ್ಗಳು ಸಹ ನೀಡಲು ಸಾಧ್ಯವಾಗದ ಹೊಳಪನ್ನು ನಿಮ್ಮ ಮುಖ ಪಡೆಯಬಹುದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ಪಡೆಯದ ಶಕ್ತಿಯನ್ನು ನಿಮ್ಮ ದೇಹವು ಪಡೆಯಬಹುದು. ಹೌದು ಸ್ನೇಹಿತರೆ, ಮುಂದಿನ ಮೂವತ್ತು ದಿನಗಳ ಬ್ರಹ್ಮಚರ್ಯೆಯಲ್ಲಿ ನೀವು ಈ ಏಳು ಶಕ್ತಿಶಾಲಿ ಸವಾಲುಗಳನ್ನು ಪೂರ್ಣಗೊಳಿಸಿದರೆ ನಿಮ್ಮ ರೂಪಾಂತರವು ಎಲ್ಲರಿಗೂ ಅಚ್ಚರಿಯನ್ನುಂಟು ಮಾಡುತ್ತದೆ. ಹಾಗೆ ನಿಮ್ಮ ಮುಖದ ರಹಸ್ಯವೇನು ಎಂದು ಎಲ್ಲರೂ ಕೇಳುತ್ತಾರೆ. ಈಗ ಸ್ನೇಹಿತರೆ, ನೀವು ಈ ರೂಪಾಂತರಕ್ಕೆ ಸಿದ್ಧರಿದ್ದರೆ ವಿಡಿಯೋವನ್ನು ಕೂಡಲೇ ಲೈಕ್ ಮಾಡಿ ಮತ್ತು ಈ ಏಳು ಸವಾಲುಗಳನ್ನು ಎಚ್ಚರಿಕೆಯಿಂದ ಆಲಿಸಿ. ಪ್ರಿಯ ಸ್ನೇಹಿತರೆ, ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲಿಲ್ಲವೆಂದರೆ ಮಾಡಿದ ಪ್ರಯತ್ನವೆಲ್ಲವೂ ಶೂನ್ಯವಾಗುತ್ತದೆ. ಆದ್ದರಿಂದ ನಿಮ್ಮ ಸರಿಯಾದ ಸಮಯ ಗಮನಿಸಲು ಸೈಯದ್ ಪಾಷಾ ಎಂಬುವರು ಅತ್ಯಂತ ಕಡಿಮೆ ಮತ್ತು ಗುಣಮಟ್ಟದ ಕೈ ಗಡಿಯಾರಗಳನ್ನು ಹಾಗೆ ಬ್ರ್ಯಾಂಡೆಡ್ ಗಡಿಯಾರಗಳನ್ನು ಸೇಲ್ ಮಾಡುತ್ತಿದ್ದಾರೆ. ನಿಮಗೆ ಇಷ್ಟವಾದಲ್ಲಿ ಪರದೆಯ ಮೇಲೆ ಕಾಣುತ್ತಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ವಿಚಾರಿಸಬಹುದು. ಹಾಗೆ ನಮ್ಮ ಚಾನಲ್ ಹೆಸರನ್ನು ಹೇಳಿದರೆ ಆಕರ್ಷಕ ಡಿಸ್ಕೌಂಟ್ ಸಹ ದೊರೆಯುತ್ತದೆ. ನಿಮ್ಮ ಸಮಯ ಈಗ ಶುರು, ಬೇಗನೆ ಕರೆ ಮಾಡಿ. ಮೊದಲನೇದಾಗಿ, ದಿನದ ಸರಿಯಾದ ಆರಂಭವೆಂದರೆ ಬೆಳಗಿನ ಸೂರ್ಯನ ಬೆಳಕನ್ನು ನಿಮ್ಮ ಕಣ್ಣುಗಳಿಗೆ ಹಚ್ಚುವುದು. ಸ್ನೇಹಿತರೆ, ಫೋನ್ನ ಬೆಳಕಿಗಲ್ಲ, ಏಕೆಂದರೆ ಬೆಳಗ್ಗೆ ನಿಮ್ಮ ಮೆದುಳು ಗಾಮಾ ಸ್ಥಿತಿಯಲ್ಲಿರುತ್ತದೆ ಮತ್ತು ಫೋನ್ ಬೀಟಾ ಸ್ಥಿತಿಯಲ್ಲಿರುತ್ತದೆ. ಆದ್ದರಿಂದ ಬೆಳಗ್ಗೆ ನಿಮ್ಮ ಮೆದುಳನ್ನು ಫೋನ್ನ ಆವರ್ತನಗಳಿಗೆ ಕೊಂಡೊಯ್ಯುವುದು ಸರಿಯಲ್ಲ. ನಿಮ್ಮ ಒತ್ತಡದ ಹಾರ್ಮೋನ್ ಕಾರ್ಟಿಸೋಲ್ ಬಹಳಷ್ಟು ಹೆಚ್ಚಾಗುತ್ತದೆ. ಹಾಗಾಗಿ ಬೆಳಗ್ಗೆ ಎದ್ದು ತೆರೆದ ಗಾಳಿಯಲ್ಲಿ ನಡೆಯಿರಿ. ಇದು ನಿಮ್ಮ ಒತ್ತಡದ ಹಾರ್ಮೋನನ್ನು ಕಡಿಮೆ ಮಾಡುತ್ತದೆ ಮತ್ತು ಟೆಸ್ಟೋಸ್ಟೆರಾನ್ ಮಟ್ಟವು ಹೆಚ್ಚಾಗುತ್ತದೆ. ಯಾರಾದರೂ ಈ ಸವಾಲನ್ನು ಪೂರ್ಣಗೊಳಿಸದಿದ್ದರೆ ಅವರು ಎಂದಿಗೂ ಬ್ರಹ್ಮಚರ್ಯದ ನಿಜವಾದ ಪರಿಣಾಮವನ್ನು ನೋಡುವುದಿಲ್ಲ. ಇನ್ನು ಎರಡನೇದಾಗಿ, ಎಪ್ಪತ್ತೆರಡು ಸಾವಿರ ನರ ನಾಡಿಗಳನ್ನು ಶುದ್ಧೀಕರಿಸುವ ಸಿದ್ಧಾಸನವನ್ನು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಿ. ವಜ್ರದ ಶಕ್ತಿಯು ಓಜಸ್ಸಾಗಿ ಬದಲಾಗಲು ಪ್ರಾರಂಭಿಸುತ್ತದೆ. ನೀವು ಸಿದ್ಧಾಸನದಲ್ಲಿ ಹತ್ತು ನಿಮಿಷಗಳ ಕಾಲ ಕುಳಿತರೂ ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯ ಹೆಚ್ಚಾಗುವುದನ್ನು ನೀವು ನೋಡುತ್ತೀರಿ. ಮೂರನೆಯ ಸವಾಲು, ನೀವು ಸೇವಿಸಬಹುದಾದ ವಸ್ತುಗಳನ್ನು ಮಾತ್ರ ನಿಮ್ಮ ಮುಖಕ್ಕೆ ಹಚ್ಚಿಕೊಳ್ಳಿ. ಏಕೆಂದರೆ ಯಾರು ಕೂಡ ತಮ್ಮ ಫೇಸ್ ವಾಶ್ನಲ್ಲಿ ಪ್ಯಾರಾಬೆನ್ಗಳು, ಸಲ್ಫೇಟ್ಗಳು, ಹಾನಿಕಾರಕ ರಾಸಾಯನಿಕಗಳನ್ನು ತಿನ್ನಲು ಇಷ್ಟಪಡುವುದಿಲ್ಲ. ಹಾಗಾದರೆ ಅವುಗಳನ್ನು ನಿಮ್ಮ ಚರ್ಮದ ಮೇಲೆ ಏಕೆ ಹಚ್ಚಬೇಕು? ನಿಮ್ಮ ಚರ್ಮವು ಒಂದು ಅಂಗ. ಆದ್ದರಿಂದ ನಿಮ್ಮ ಮುಖವನ್ನು ಸ್ವಚ್ಛಗೊಳಿಸಲು ಟೊಮೊಟೊವನ್ನು ಕತ್ತರಿಸಿ ಮುಖಕ್ಕೆ ಉಜ್ಜಿಕೊಳ್ಳಿ ಮತ್ತು ಮಾಯ್ಶ್ಚರೈಸ್ ಮಾಡಲು ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಬಾದಾಮಿ ಎಣ್ಣೆಯನ್ನು ಮಾತ್ರ ಹಚ್ಚಿ. ಹಾಗೆ ಒಂದು ಸಣ್ಣ ಸವಾಲು, ಪ್ರತಿದಿನ ಎರಡು ದಾಳಿಂಬೆ ಸೇವಿಸಿ. ವೈಜ್ಞಾನಿಕ ಸಂಶೋಧನೆಗಳಲ್ಲಿ ಪ್ರತಿದಿನ ದಾಳಿಂಬೆ ರಸವನ್ನು ಸೇವಿಸುವ ಪುರುಷರಲ್ಲಿ ಒಂದು ತಿಂಗಳಲ್ಲಿ ಅವರ ಟೆಸ್ಟೋಸ್ಟೆರಾನ್ ಮಟ್ಟವು ಇಪ್ಪತ್ನಾಲ್ಕು ಪರ್ಸೆಂಟ್ರಷ್ಟು ಹೆಚ್ಚಾಗಿದೆ ಎಂದು ಕಂಡುಬಂದಿದೆ. ದಾಳಿಂಬೆಯಲ್ಲಿ ಜೀವಸತ್ವಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳಿಂದ ತುಂಬಿರುವುದರಿಂದ ಇದು ದೇಹವನ್ನು ನಿರ್ವಿಷಗೊಳಿಸುತ್ತದೆ. ನಿಮ್ಮ ಆರೋಗ್ಯವು ಸುಧಾರಿಸಲು ಪ್ರಾರಂಭಿಸಿದಾಗ ಅದು ನೇರ ಪರಿಣಾಮವು ನಿಮ್ಮ ಮುಖ ಮತ್ತು ನೋಟದ ಮೇಲೆ ಗೋಚರಿಸುತ್ತದೆ. ಸವಾಲಿನ ಮೂವತ್ತು ದಿನಗಳಲ್ಲಿ ಯಾವುದೇ ತಪ್ಪು ಅಥವಾ ಕೊಳಕು ದೃಶ್ಯಗಳನ್ನು ಉದ್ದೇಶಪೂರ್ವಕವಾಗಿ ನೋಡಬೇಡಿ, ಏಕೆಂದರೆ ನೀವು ಬ್ರಹ್ಮಚರ್ಯ ಮತ್ತು ಓಜಸ್ಸಿನ ಸಣ್ಣದೊಂದು ಪರಿಣಾಮವನ್ನು ನೋಡಲು ಬಯಸಿದರೆ ನೀವು ಒಳಗಿನಿಂದ ಶುದ್ಧರಾಗಿರಬೇಕು. ಮುಂದಿನ ಸವಾಲು, ಕುಂಭಕ ವ್ಯಾಯಾಮ ಮಾಡಿ. ಇದರಿಂದಾಗಿ ದೇಹದಲ್ಲಿ ಶಕ್ತಿ ವೇಗವಾಗಿ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ನೀವು ಪುಷಪ್ಗಳನ್ನು ಮಾಡುವಾಗ ಮೊದಲು ಉಸಿರನ್ನು ಒಳ ತೆಗೆ ಒಳಗೆ ತೆಗೆದುಕೊಳ್ಳಿ, ಕೆಳಗೆ ಇಳಿದ ನಂತರ ಉಸಿರನ್ನು ಹಿಡಿದುಕೊಳ್ಳಿ. ತಕ್ಷಣ ಮೇಲೆ ಬರಬೇಡಿ. ಇಡೀ ಸ್ನಾಯುಗಳ ಮೇಲಿನ ಒತ್ತಡವನ್ನು ಐದು ಸೆಕೆಂಡುಗಳ ಕಾಲ ಹಾಗೆಯೇ ಬಿಡಿ. ನಂತರ ಮೇಲಕ್ಕೆ ಬಂದು ಉಸಿರಾಡಿ. ಇದನ್ನು ಐದರಿಂದ ಎಂಟು ಬಾರಿ ಮಾಡಿ. ನಿಮಗೆ ಆರಾಮದಾಯಕವೆನಿಸಿದಾಗ ನೀವು ಈ ಸಂಖ್ಯೆಯನ್ನು ಹೆಚ್ಚಿಸಬಹುದು. ಸತ್ವ ಸವಾಲುಗಳೆಂದರೆ ಭೋಜನ ಮತ್ತು ನಿದ್ರೆಯ ನಡುವೆ ಎರಡು ಗಂಟೆಗಳ ಅಂತರವನ್ನು ಕಾಯ್ದುಕೊಳ್ಳುವುದು. ತಡವಾಗಿ ಊಟ ಮಾಡುವುದರಿಂದ ದೇಹವು ಆಹಾರವನ್ನು ಸರಿಯಾಗಿ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ, ನಿದ್ರೆಗೆ ತೊಂದರೆಯಾಗುತ್ತದೆ, ದೇಹದಲ್ಲಿ ಹಾರ್ಮೋನುಗಳು ಸರಿಯಾಗಿ ಉತ್ಪತ್ತಿಯಾಗುವುದಿಲ್ಲ ಮತ್ತು ರಾತ್ರಿ ಬೇನೆ ಬರುವ ಸಾಧ್ಯತೆಗಳು ಸಹ ಬಹಳಷ್ಟು ಹೆಚ್ಚಾಗುತ್ತವೆ. ಆದರೆ ನೀವು ಈ ಏಳು ಸವಾಲುಗಳನ್ನು ಸರಿಯಾಗಿ ಪೂರ್ಣಗೊಳಿಸಿದರೆ ನಂತರ ಮೂವತ್ತು ದಿನಗಳಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸಲಿರುವ ಪ್ರಯೋಜನಗಳನ್ನು ನೀವು ಪಡೆಯುತ್ತೀರಿ. ಆದ್ದರಿಂದ ನೀವು ಇದಕ್ಕೆ ಸಿದ್ಧರಿದ್ದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬ್ರಹ್ಮಚರ್ಯದ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.